ನಮಸ್ಕಾರ ವೀಕ್ಷಕರೇ, ಚಿಕ್ಕಬಳ್ಳಾಪುರ ಕ್ಷೇತ್ರ ಶಾಸಕರು ಆದಂಥ ಶ್ರೀ ಪ್ರದೀಪ್ ಈಶ್ವರ್ ಈ ದಿನ ಮಧ್ಯಾಹ್ನ ಮೂರು ಗಂಟೆಗೆ ಹೊಸ ಐದು ಅಮ್ಮ ಆಂಬ್ಯುಲೆನ್ಸ್ಗಳು ಮಂಚೇನಹಳ್ಳಿ ತಾಲೂಕು ತುರ್ತು ಆರೋಗ್ಯ ಸೇವೆಗೆಂದು ಚಾಲನೆ ಬಿಟ್ಟಿದ್ದಾರೆ. ಈ ದಿನ ಮಂಚೇನಹಳ್ಳಿ ಬಲಮುರಿ ವಿನಾಯಕ ಸ್ವಾಮಿ ದೇವಸ್ಥಾನದ ಮುಂಭಾಗ ಮಂಚೇನಹಳ್ಳಿ ಕಾಂಗ್ರೆಸ್ ಮುಖಂಡರಿಂದ ಅಮ್ಮ ಆಂಬ್ಯುಲೆನ್ಸ್ ಸಾರ್ವಜನಿಕ ಸೇವೆಗೆ ಬಿಡಲಾಯಿತು. ಮಂಚೇನಹಳ್ಳಿ ವ್ಯಾಪ್ತಿ ಜರಬಂಡಳ್ಳಿ ಗ್ರಾಮ ಪಂಚಾಯಿತಿ ಪಿಸಿಲಹಳ್ಳಿ ನರಗುಮ್ಮನಹಳ್ಳಿ ಗ್ರಾಮಗಳಿಗೆ ಗುರುವಾರ ಬೆಳಗ್ಗೆ ಆರು ಮೂವತ್ತಕ್ಕೆ ನಮ್ಮ ಊರಿಗೆ ನಮ್ಮ ಶಾಸಕರು ಕಾರ್ಯಕ್ರಮ ಅಡಿಯಲ್ಲಿ ಶಾಸಕರು ಪ್ರದೀಪ್ ಈಶ್ವರ್ ಅವರು ಮನೆ ಮನೆಗೂ ಭೇಟಿ ನೀಡಿ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿದ್ರು. ಆದರೆ ಈ ಹಿಂದೆ ಶಾಸಕರು ಯಾವ ಪಂಚಾಯಿತಿಗಳಿಗೆ ಈ ರೀತಿ ಬಿ ಪೊಲೀಸ್ ಪತ್ರದಲ್ಲಿ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಲು ಬಂದಿರಲಿಲ್ಲ. ಆದರೆ ಈ ಹಿಂದೆ ಶಾಸಕರು ಯಾವ ಪಂಚಾಯಿತಿಗಳಿಗೆ ಈ ರೀತಿ ಬಿಗಿ ಪೊಲೀಸ್ ಭದ್ರತೆಯಲ್ಲಿ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಲು ಬಂದಿರಲಿಲ್ಲ. ಆದರೆ ಈಗ ಪೊಲೀಸ್ ಭದ್ರತೆಯಲ್ಲಿ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಲು ವ್ಯವಸ್ಥೆ ಮಾಡಿಕೊಂಡು ಗ್ರಾಮಗಳಿಗೆ ಬಂದಿರುವುದು ಗ್ರಾಮಸ್ಥರಲ್ಲಿ ಆಶ್ಚರ್ಯ ಉಂಟು ಮಾಡಿದೆ. ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಪೊಲೀಸ್ ಭದ್ರತೆಯೊಂದಿಗೆ ಶಾಸಕರು ಸಾರ್ವಜನಿಕರ ಸಮಸ್ಯೆ ಆಲಿಸಲು ಬಂದಿರುವುದು.
లేదని అంటే సిస్టమ్ చాలా అయిపోయింది. మూడు లక్షలు
ఎన్నేళ్ళు నీకు తిరుగుతాడవా? ఇది ఎన్నేళ్ళు వేసింది?
ఎనిమిదేళ్ళు అవుతుంది ఇంకా తిరుగుతారు, పదేళ్ళు అవుతుంది ఇంకా. ఇంకా మీ పోతారు ఆ పోతారు.
ಏನ್ ಸ್ಟೇಟಸ್ ಇದು? ಅವ್ರ ಯಜಮಾನ್ರು ಕೇಳ್ತಾ ಇರೋದೇನು ಗೊತ್ತಾ, ನಾನು ತಿರುಗಿ ತಿರುಗಿ ಸುಸ್ತಾಗಿದ್ದೀನಿ, ಆ ಆಗುತ್ತೆ ಅಂದ್ರೆ ಆಗುತ್ತೆ ಅನ್ನಿ, ಇಲ್ಲ ಏ ಹಿಂಗ ಉಂಟ ಊರ್ಕೊಂಡು
సుస్థ అయిపోయింది. ఇంక రేప మన్నాడు నేను కళ్ళు మూసుకునేది. ఏమో ఎట్లా చెప్పే వాడాకిస్తుంది అంతే. అంతైనాను నేను కండ్లలో చూద్దామంటే కాలే.
నువ్వు ఊరుకుండు నువ్వు. ಹಿಂಗ ಹಿಂಗ రెండు ఎలక్షన్లకు నాకు ఓటేసి నువ్వు ಹಿಂಗ రెండు ఎలక్షన్లు ఉంటావు నువ్వు. ఏ ಏನಿದೆ
అవునా అంత ఉందా?
చూడమ్మా, తహసీల్దార్ మేడమ్ చెప్తాడారు పొద్దునాళ్ళ అయితే అవుతుంది అని చెప్తారు, లేదు అంటే లేదు అని చెప్పేస్తారు.
ఏమో.
గృహలక్ష్మి గృహలక్ష్మి ಅಂತ వస్తానమ్మా రెండు రెండు వేలు.
ನಮ್ಗೆ ರೇಷನ್ ಕಾರ್ಡೇ ಇಲ್ಲ ಸರ್, ಮೂರು ವರ್ಷ ಆಗೈತೆ ಹಾಕಿ, ಬಂದೇ ಇಲ್ಲ.
ಯಾಕೆ ಹಂಗೆ, ಯಾಕೆ ಇದು? ಈಗ ಅಮ್ಮದು ಯಾರ್ದಾದ್ರು ಇದೆಯಮ್ಮ ರೇಷನ್ ಕಾರ್ಡ್?
ನಮ್ಗೆ ಹೊಸದಾಗಿ.
ಅಲ್ಲ ಇದೆ ಫುಡ್ ಇನ್ಸ್ಪೆಕ್ಟರ್ ಬನ್ನಿ ಸರ್.
ఏ లోకేష.
ಅಕ್ಕ ಅವ್ರದ್ದು ತ್ರೀ ಇಯರ್ಸ್ ಆಯ್ತು ಅಂತ ನೋಡಮ್ಮ, ಅವರೇ ಆಫೀಸರ್ ಹೇಳಮ್ಮ.
ಹ್ಞೂ, ಇದೆ ಸರ್, ಹೋಗಿದ್ದೆ, ಲ್ಯಾಪ್ಸ್ ಆಗೈತೆ ಅಂತೆ.
ಏನು ಹೌದಾ, ಲ್ಯಾಬ್ಸ್ ಏನು ರೀಸನ್?
ಹೌದು, ಮೋಸ್ಟ್ಲಿ ಅವ್ರದ್ದು ಆಧಾರ್ ಕಾರ್ಡ್ ಕೊಡದೆ, ತಮ್ಮ ಕೊಡದೆ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಲ್ಯಾಪ್ಸ್ ಆಗಿದೆ ಸರ್.
ಮೂರು ವರ್ಷ ಆಯ್ತು.
ಹೊಸದಾಗಿ ಅಪ್ಲೈ ಮಾಡ್ಕೊಳ್ಳೋಕೆ ಹೇಳಿರ್ತೀವಿ, ಮಾಡ್ಕೊಂಡು.
ಇಲ್ಲ ಸರ್, ನಾವು ತಮ್ಮ ಕೊಟ್ಟೆ ಕೊಟ್ಟಿರೋದು ರೇಷನ್ ಕಾರ್ಡ್ಗೆ. ಮೂರು ವರ್ಷ ಆಗೈತೆ ಕೊಟ್ಟು.
ಮೂರು ವರ್ಷದಿಂದ ಅದೇ ಮೂರು ವರ್ಷದ ಹಿಂದೆಗಡೆ ಲ್ಯಾಪ್ಸ್ ಆಗಿದೆ. ಹೊಸದಾಗಿ ನೀವು ಮತ್ತೆ ಅಪ್ಲೈ ಮಾಡಿಲ್ಲ.
ಇಲ್ಲ, ಅದೇ ಪ್ರ ಸೈಬರ್ಗೆ ಹೋದ್ರೆ ಪ್ರೋಸೆಸ್ ಆಗೈತೆ ಅಂತ ಹೇಳ್ತಾರೆ.
ಬೇಡ ಅವ್ರ ಕೆಲಸ ಅರ್ಜಿ ಅದೇನಾದರೂ ಅಕ್ನಾಲಜ್
ಆ ಅರ್ಜಿ ಕೊಡಿ, ಅಕ್ನಾಲಜ್ಮೆಂಟ್ ತಗೊಂಬಂದು ಕೊಡಿ.
ಅಪ್ಲೈ ಮಾಡಿ ಮನೆಗೆ ಐತೆ.
ತಗೊಂಬಂದು ಕೊಡಮ್ಮ, ಇವರೇ ಆಫೀಸರ್ ಸರ್, ಸ್ವಲ್ಪ ಫಾಲೋ ಮಾಡಿ. ಇದು ಈ ಹುಡುಗಂದು ನೋಡಿ, ಅವ್ರದ್ದು ಆ್ಯಡ್ ಆಗ್ಬೇಕು.
ಇವತ್ತೇ ಆಗಿದೆ. ಗ್ರಾಮ.
ಈ ಚಿಕ್ಕ
ಹೆಚ್ಚಿನ ಮಾಹಿತಿಗಾಗಿ News twenty one Kannada channel ಅನ್ನು ಸಬ್ಸ್ಕ್ರೈಬ್ ಮಾಡಿ.